ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಬಾದಾಮಿ ಇಷ್ಟು ರುಚಿಕರವಾದ ಪದಾರ್ಥ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಪ್ರತಿಯೊಬ್ಬರು ಇಷ್ಟಪಟ್ಟು ತಿಂತೀವಿ. ಇದು ಬರೀ ತಿನ್ನಲಿಕ್ಕೆ ಮಾತ್ರ ರುಚಿಯಾಗಿ ಇರೋದಿಲ್ಲ, ದೇಹಕ್ಕೆ ಕೂಡ ತುಂಬಾ ಒಳ್ಳೆಯದು. ಬಾದಾಮಿಯಲ್ಲಿ ಕ್ಯಾಲ್ಶಿಯಂ, ಫಾಸ್ಫರಸ್ ಮತ್ತು ಮ್ಯಾಗ್ನೀಷಿಯಮ್ಮು ಜಾಸ್ತಿ ಇರೋದ್ರಿಂದ ನಮ್ಮ ದೇಹದಲ್ಲಿ ನಮ್ಮ ಮೂಳೆಗಳನ್ನು ಗಟ್ಟಿಯಾಗಿ ಇರಿಸುತ್ತೆ. ಮೂಳೆಗಳು ತುಂಬ ಗಟ್ಟಿಯಾಗಿ ಆಗ್ತವೆ. ಅದರಿಂದ ಹಿತವಾಗಿ ಮಿತವಾಗಿ ತಿಂದರೆ ಬಾದಾಮಿ ದೇಹಕ್ಕೆ ತುಂಬಾ ಒಳ್ಳೆಯದು. ಕೆಲವರು ಹಸಿಯಾಗಿ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಆಗ ಈ ರೀತಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ, ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಫ್ರೈ ಮಾಡಿ ಇಟ್ಕೊಂಡ್ರೆ ಹೋಗ್ತಾ ಬರ್ತಾ ಅಥವಾ ಸಂಜೆ ಟೈಮಲ್ಲಾಗಲಿ ಮಾರ್ನಿಂಗ್ ಟೈಮಲ್ಲಾಗಲಿ ಒಂದು 4-5 ಬಾದಾಮಿ ಕಾಯಿಗಳನ್ನ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ತುಂಬಾ ರೋಸ್ಟ್ ಮಾಡಬಾರ್ದು, ಮೀಡಿಯಮಾಗಿ ತುಂಬ ತಾಳ್ಮೆಯಿಂದ ಕಡಿಮೆ ಫ್ಲೇಮಲ್ಲಿ ಇದನ್ನು ರೋಸ್ಟ್ ಮಾಡಿ ತಿಂದರೆ ತುಂಬಾ ಚೆನ್ನಾಗಿ ಇರುತ್ತೆ. ಅತಿಯಾಗಿ ತುಪ್ಪ ಎಲ್ಲ ಹಾಕೋದು ಬೇಡ. ಎಷ್ಟು ಬಾದಾಮಿ ಕಾಯಿ ತೊಗೊಂಡಿರ್ತೀವೋ ಅಷ್ಟಕ್ಕೆ ಉಪ್ಪು ಖಾರ ಹಿಡಿಯೋಷ್ಟು ಹಾಕ್ಕೊಂಡ್ರೆ ಸಾಕು. ನಾನು ಸುಮಾರು ಒಂದು ಅರ್ಧ ಕೆ ಜಿಯಷ್ಟಕ್ಕೆ 1 ಸ್ಪೂನಷ್ಟು ತುಪ್ಪ, 1 ಸ್ಪೂನು ಮೆಣಸಿನ ಪುಡಿ, ಅಂದರೆ ಕಾಳು ಮೆಣಸಿನ ಪುಡಿಯನ್ನು ತೆಗೆದುಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಈ ರೀತಿ ಫ್ರೈ ಮಾಡಿ ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೋಬೇಕು. ಬಿಸಿ ಬಿಸಿಯಾಗಿ ಬಾಟ್ಲಲ್ಲಿ ಹಾಕಿ ಇಡೋದು ಬೇಡ. ಅದೆಲ್ಲ ತಣ್ಣಗಾದ ನಂತರ ಈ ರೀತಿ ಒಂದು ಒಣಗಿದ ಗಾಜಿನ ಬಾಟಲಲ್ಲಿ ಹಾಕಿ ಇಟ್ಕೊಂಡ್ರೆ ತಿನ್ನಲಿಕ್ಕೆ ಗರಿ ಗರಿಯಾಗಿ ಚೆನ್ನಾಗಿ ಇರುತ್ತೆ, ಮೆತ್ತಗೆ ಆಗೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕೆ ಜಿಗಟ್ಟಲೆ ತಂದು ಮಾಡ್ಕೊಳ್ಳಿಲ್ಲ ಅಂದ್ರೂ ಒಂದು 100-200 ಗ್ರಾಮ್ಸ್ ಅಷ್ಟಾದರೂ ತಂದು ಮಾಡ್ಕೊಳ್ಳೋ ಕೆಪಾಸಿಟಿ ಪ್ರತಿಯೊಬ್ಬರಿಗೂ ಇರುತ್ತೆ. ಸೊ ಹಸಿಯಾಗಿ ತಿನ್ನೋ ಬದಲು ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ತಪ್ಪದೆ ನನ್ನ ವಿಡಿಯೋ ನೋಡೋರೆಲ್ಲನೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ.